ಹಾಗೂ ಇಲ್ಲಿ ಬಂದು ಸೇರಿದಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಪ್ರಣಾಮಗಳು. ಪುಣ್ಯಾತ್ಮರೇ, ಇವತ್ತಿನ ಈ ವಿಶೇಷ ಕಾರ್ಯಕ್ರಮದೊಳಗೆ ಸಾಕಷ್ಟು ಚಿಂತನೆಗಳನ್ನು ಇದುವರೆಗೆ ಕೇಳಿದ್ದೀರಿ. ವಿಜಯದಶಮಿ ಅಂದ ತಕ್ಷಣ ವಿಜಯದ ಸಂಕೇತ, ಗೆಲುವಿನ ಸಂಕೇತ. ಈ ಜೀವನದ ಗೆಲುವುಗಳು ಇವು ಮುಗಿಯುವುದಿಲ್ಲ. ಒಂದು ಹಾಕುಳೆ ಮತ್ತೊಂದು ಬಯಕೆ ಹುಟ್ಟತತಿ, ಮತ್ತೆ ಗೆಲುವು ಪಡಿಬೇಕನ್ನಿಸ್ತತಿ. ಮತ್ತೊಂದು ಗೆಲುವಿನ ಬಯಕೆ ಉಳಿದಂಥ ಗೆಲುವು ಅದು ನಿಜವಾದ ವಿಜಯದಶಮಿ. ಬಯಕೆಗಳು ಉಳಿದಿರಬಾರದು, ಅದು ನಿಜವಾದ ವಿಜಯದಶಮಿ. ಮತ್ತು ಯಾವುದು ಬಯಕೆಗಳು ಉಳಿದ್ರೆ ಮತ್ತೊಂದು ವಿಜಯದ ಬಯಕೆ ಹುಟ್ಟುತ್ತೆ. ಯಾವ್ದರ ಒಂದು ಆಸೆ ಉಳಿತಂದ್ರೆ ಅದನ್ನು ಪಡಿಬೇಕನ್ನೋ ಬಯಕೆ ಹುಟ್ಟುತ್ತೆ ಅಂದ್ರೆ ಅದನ್ನು ಪಡೆಯುವವರೆಗೆ ಮನುಷ್ಯನ ಚಂಚಲ ವೃತ್ತಿ ಹಂಗೆ ಇರ್ತದೆ. ಯಾವಾಗ ಅದು ಪರಿಪೂರ್ಣ ಆಕತಿ ಆವಾಗ ನಿಜವಾದ ವಿಜಯ. ಇದು ಪರಿಪೂರ್ಣ ಯಾವಾಗ ಆಕತಿ? ಬಯಕೆಗಳು ಪರಿಪೂರ್ಣ ಆಗೋದು ಯಾವಾಗ ಸಾಧ್ಯ? ಯಾವಾಗ ಆಕತಿ? ಬಯಕೆಗಳು ಪರಿಪೂರ್ಣ ಆಗೋದು ಬಯಕೆಗಳನ್ನ ಈಡೇರಿಸ್ಕೊಂತ ಹೋದಾಗಲ್ಲ, ಅದರೊಳಗೆ ಏನುಂಟು ಅಂತ ಪ್ರಶ್ನೆ ಹುಟ್ಟಿದಾಗ. ಜಗದ ಭೋಗಾದಿಗಳಲ್ಲಿ ಏನೈತಪ್ಪ? ಮನುಷ್ಯನಿಗೆ ಸಾಕಷ್ಟು ಬಯಕೆಗಳು ಹುಟ್ಟುತ್ತವೆ. ಯಾರು ಯಾವ ಹಂತದೊಳಗೆ ಇರ್ತಾರೆ ಆ ಹಂತದೊಳಗೆ ಮತ್ತೊಂದು ಬಯಕೆ ಹುಟ್ಟಿರ್ತದೆ. ಇದ್ದಿದ್ದು ಬಿಡ್ತತಿ, ಇಲ್ಲದ ಹುಡುಕ್ತದೆ. ಬಡವ ಇದ್ರೆ ಶ್ರೀಮಂತ ಆಗ್ಬೇಕಂತಾನ, ಶ್ರೀಮಂತ ಇದ್ರೆ ಪದವಿ ಪಡಿಬೇಕಂತಾನ, ಜಗದ ಮನ್ನಣೆ ಗಡಿ ಗಳಿಸಬೇಕಂತಾನ, ಕೀರ್ತಿ ಪತಾಕೆಗಳನ್ನು ಹೊಂದಬೇಕಂತಾನ. ಆಸೆ ಬಯಕೆಗಳು ಅನೇಕ, ಅವು ಮುಗಿಲಾರವು. ಈ ಆಸೆ ಬಯಕೆಗಳ ಹಿಂದೆ ಇರತಕ್ಕಂಥ ಮೂಲ ಮರ್ಮ ಏನು? ಮೂಲ ಮರ್ಮ ತಾನು ಸುಖಿ ಆಗಬೇಕನ್ನೋದು, ನಿತ್ಯ ಸುಖಿಯಾಗಿರ್ಬೇಕಂತಾನ. ದುಃಖ ಏಳು ಕಾಳಷ್ಟು ಬಂದಿರಬಾರದು. ಯಾವ ಕಾಲ ಯಾವ ಸಮಯದಲ್ಲೂ ಯಾರೂ ದುಃಖವನ್ನು ಬಯಸುವುದಿಲ್ಲ. ಆದ್ರೆ ಆ ದುಃಖವನ್ನು ಗೆಲ್ಲುವುದೊಂದು ಬಗೆ ಐತಿ. ದುಃಖ ಇಲ್ಲದಾದಂತಹ ಸ್ಥಿತಿಯನ್ನು ಹೊಂದುವ ಒಂದು ಬಗೆ ಐತಿ.
ಅದನ್ನು ಪಡಿಬೇಕಂದ್ರೆ ನಿಜವಾದ ತತ್ವಜ್ಞಾನವನ್ನು ತಿಳಿಬೇಕು. ಜಗತ್ತಿನ ತುಂಬ ತತ್ವಜ್ಞಾನಗಳನ್ನು ಹೇಳೋದು ಕೇಳೋದು ಬಹಳ ನಡೆದಾವ. ಆದ್ರೆ ಎಲ್ಲರೂ ಬಹಿರಂಗದೊಳಗೆ ಹುಡುಕಾಕಸ್ತಾರ. ನೀ ಇದನ್ನು ಮಾಡು, ನಿನಗೆ ಶಾಂತಿ ಸಿಗ್ತತಿ, ನೀ ಅದನ್ನು ಮಾಡು ಶಾಂತಿ ಸಿಗ್ತತಿ. ಮಾಡುವುದರಿಂದ ಏನು ಶಾಂತಿ ಸಿಗೋದಿಲ್ಲ. ಮಾಡಬೇಕನ್ನೋ ಬಯಕೆಯನ್ನ ಹೊಡೆದು ಹಾಕುವುದರಿಂದ ಶಾಂತಿ ಸಿಗ್ತದೆ. ಈ ಆಸೆ ಬಯಕೆಗಳನ್ನು ಹೊಡೆದು ಹಾಕೋದೇನು ಸುಮ್ಮನೆ ಸಾಧ್ಯ ಇಲ್ಲ, ಬಹಳ ಕಠಿಣ ಐತಿ. ಯಾಕಂದ್ರೆ ಈ ಪ್ರವೃತ್ತಿ ಹಿಂಗ ಜೀವನ ಪರ್ಯಂತ ಹಿಂಗ ಬರ್ತೈತಿ. ನಮಗೆ ಏನಾರ ಒಂದು ಪಡೆದಾಗ ಸಮಾಧಾನ ಅನಿಸ್ತತಿ, ಮತ್ತೊಂದು ಪಡಿಬೇಕು ಅನ್ನೋ ಆಸೆ ಹುಟ್ಟುತ್ತದೆ. ಪಡೆಯಲಾರದ ಹೊಂದಲಾರದ ಸಮಾಧಾನ ಇದ್ದಿದ್ದು ಇಲ್ಲ ಇಲ್ಲ, ಇದಕ್ಕೆ ರೂಢಿನೇ ಇಲ್ಲ. ಪಡಿಲಾರದ ಹೊಂದಲಾರದ ಸಮಾಧಾನ ಇದ್ದಿದ್ದಕ್ಕೆ ರೂಢಿನೇ ಇಲ್ಲ. ಅದಕ್ಕೆ ನಮ್ಗ ಈ ರೂಢಿಯನ್ನು ಬಿಟ್ಟು ಆ ರೂಢಿಗೆ ಹೋಗ್ಬೇಕಾಯ್ತಿ. ಏನು ಪಡೆಯಲಾರದ ಏನು ಹೊಂದಲಾರದ ಸಮಾಧಾನ ಶಾಂತಿ ಉಳಿ ಪಡೆಯಲಿ ಇದ್ರ ಏನು ಏನುಂಟು ಅನ್ನುವಂಥ ಪ್ರಶ್ನೆ ಹುಟ್ಟಬೇಕು. ಪಡೆಯಾಕ ಈ ಜಗತ್ತಿನಾಗ ಏನೈತಿ, ಪಡಿಬೇಕನ್ನಕ್ಕೆ ಈ ಜಗತ್ತಿನೊಳಗೆ ಏನೈತಿ, ಇದ್ರೊಳಗ ಇದ್ರೊಳಗೆ ಇರತಕ್ಕಂಥ ವಸ್ತುಗಳೆಲ್ಲ ಕಾಚಿ ಪೀಚಿ ವಸ್ತುಗಳಿವು. ಇವು ಯಾವ ಸುಖವನ್ನು ಕೊಡಲಾರವು. ಜಗತ್ತಿನಲ್ಲಿ ಇರ್ತಕ್ಕಂಥ ವಿಷಯ ವಸ್ತುಗಳು, ಮಾನ ಅಪಮಾನ, ಪದವಿ ಪಟ್ಟಗಳು ಯಾವ ಇರಲಿ ಅವು ಅವು ಯಾವ ಸುಖವನ್ನು ಕೊಡುವುದಿಲ್ಲ. ಈ ತತ್ವವನ್ನು ತಿಳ್ಕೊ ನೀ ಮೊದಲು, ಈ ಸಿದ್ಧಾಂತವನ್ನು ತಿಳ್ಕೊ. ಜಗತ್ತಿನೊಳಗೆ ಯಾವ ವಿಷಯ ವಸ್ತುಗಳಿಂದನೂ ಸುಖಿ ಹೊಂದಿದವನು ಜಗತ್ತಿನೊಳಗೆ ಯಾರೂ ಇಲ್ಲ. ವಿಷಯ ಭೋಗದಿಂದ ಸುಖಿ ಹೊಂದನ ಅಂದ್ರೆ ಜಗತ್ತಿನೊಳಗೆ ಹುಡುಕೊಂಡು ಬರೀ ಎಲ್ಲರ ಅದಾರ. ವಿಷಯ ಭೋಗದಿಂದ ಶರೀರ ದನವಾಕತಿ, ಮನಸ್ಸಿಗೆ ದಿಗಲು ಮುಗುಲಾಕತಿ. ಆ ವಿಷಯಗಳನ್ನು ಗಳಿಸು ಮಠ ಒಂದು, ಗಳಿಸಿದ ಮೇಲೆ ಅವ ಹಾಳಾಕ್ತಾವು. ಅವನ್ ಮತ್ತೆ ಯಾರ ಹಾಳು ಮಾಡ್ತಾರ, ಮತ್ತೆ ಯಾರ ಅವನ್ ಕಳವು ಮಾಡ್ತಾರ ಅನ್ನೋ ಚಿಂತೆ ಎಲ್ಲದರೊಳಗೂ ಬಂತು. ಹಿಂಗ ಯಾವ ಆಸೆ ಹುಟ್ಟತೈತಿ, ಆಸೆ ಪಡೆದ ಮೇಲೆ ಅದರಿಂದ ಮತ್ತೆ ಚಿಂತೆನ ಹುಟ್ಟತೈತಿ. ವಿಚಾರ ಮಾಡಿ ನೋಡ್ರಿ, ಜಗತ್ತಿನೊಳಗೆ ಎಲ್ಲಾ ವಿಷಯಗಳು ಹಂಗದಾವ. ಮಕ್ಕಳಾದ್ರೆ ಒಂದು ಚಿಂತೆ, ಮಕ್ಕಳಾಗ್ಲಿಲ್ಲ ಅಂದ್ರೆ ಒಂದು ಚಿಂತೆ, ಮಕ್ಕಳಾದ್ಮೇಲೆ ಅವು ಕೆಟ್ಟ ಹೊಕ್ಕವನಂತ ಚಿಂತೆ, ಮದುವೆ ಮಾಡ್ಬೇಕು ಅನ್ನೋ ಚಿಂತೆ, ಧನ ಕನಕಗಳನ್ನು ಗಳಿಸಿಡಬೇಕು ಅನ್ನೋ ಚಿಂತೆ, ಚಿಂತೆ ಸಂತಿದು ಮುಗಿದೇ ಇಲ್ಲ. ಇದರಿಂದ ಪಾರಾಗುವ ಬಗೆ ಹೆಂಗ? ಇದರಿಂದ ಪಾರಾಗೋದು ಬಹಳ ಸರಳ ಐತಿ. ಆ ಮಾರ್ಗ ಹಿಡಿದ್ರೆ ಸರಳ ಅನಿಸ್ತದೆ.
ಆ ಮಾರ್ಗವನ್ನು ನಾವು ಹಿಡಿಬೇಕು ಅಂದಾಗ ಸರಳ. ಯಾವ್ದು ಆ ಮಾರ್ಗ? ಇದ್ರೊಳಗೆ ಏನೈತಿ ಜಗತ್ತಿನೊಳಗೆ? ಪಡಿಬೇಕನ್ನುವಂಥ ವಸ್ತು ಯಾವುದು ಇಲ್ಲ ಇಲ್ಲಿ ಜಗತ್ತಿನೊಳಗೆ. ಈ ಜಗತ್ತಿನೊಳಗೆ ಯಾವ್ದಾರ ಪಡೆದೇನಂದ್ರ ಅದು ಯಾವುದೂ ಶಾಶ್ವತ ಉಳಿಯುವಂಥದ್ದಲ್ಲ. ಮೊದಲನೇ ಇದು ಜಗತ್ತಿನೊಳಗೆ ಇದ್ರೊಳಗೆ ಏನಾರ ಪಡಿಬೇಕಂತ ಹೊಂಟಿಯಲ್ಲ, ಅದು ಯಾವುದೂ ಶಾಶ್ವತವಾಗಿ ಉಳಿಯುವಂಥ ವಸ್ತು ಅಲ್ಲ. ಯಾವರ ಯಾವ ವಸ್ತುಗಳು ಶಾಶ್ವತವಾಗಿ ಉಳಿದಾವನ್ನ ನೋಡ್ರಿ. ಧನ ಕನಕಾದಿಗಳಾಗಿರ್ಬೋದು, ಕಲಿತಂತ ವಿದ್ಯೆ ಆಗಿರ್ಬೋದು, ಈ ಶರೀರಕ್ಕೆ ಬಂದಂತ ಅವಸ್ಥೆಗಳು ಬಾಲಕ ಅವಸ್ಥೆ ಇದ್ದಾಗ ಒಂಥರ, ಯೌವನ ಅವಸ್ಥೆ ಒಳಗೆ ಇರ್ತಾರ, ಯಾವುದು ಶಾಶ್ವತ ಐತೆ ನೋಡಿ. ಬದಲಾವಣೆ ಹಾಕೊಂತ ಹೋಗುದ ಇದ್ರ ನಿಯಮ. ಶ್ರೀಮಂತಿಗೆ ಬಂದ್ರೆ ಒಂದು ದಿನ ಶ್ರೀಮಂತಿಗೆ ಹೋಗ್ತದೆ. ನೀ ಕಲಿದಂತ ವಿದ್ಯೆ ಬುದ್ಧಿಗಳು ಒಂದು ದಿನ ಮೊದಲು ಹೋಗ್ತಾವ. ನೀನು ಗಳಿಸಿದಂತ ಪದವಿ ಪಟ್ಟುಗಳನ್ನ ಒಂದು ದಿನ ಅಳದು ಹೋಗ್ತಾವ. ಜಗತ್ತಿನಾಗ ಯಾವ ಪದವಿ ಶಾಶ್ವತವಾಗಿ ಉಳಿದತಿ? ಎಲ್ಲ ಉಳಿದು ಯಾವ ಕೋಟಿಗಳನ್ನ ಕಟ್ಟಿ ಆಳಿದವರು ಉಳಿದಿಲ್ಲ, ಶ್ರೀಮಂತಿಕೆ ಅಂತ ಮೆರೆದವರು ಉಳಿದಿಲ್ಲ, ಬಹಳ ವಿದ್ಯೆ ಬುದ್ಧಿ ಕಲಿತೇನೆ ಬಹಳ ಓದೇನಿ ಅನ್ನೋರು ಉಳಿದಿಲ್ಲ. ಜಗತ್ತಿನೊಳಗೆ ಯಾವ್ದು ಶಾಶ್ವತ ಉಳಿದೈತಿ? ಇವ್ಯಾವ ಶಾಶ್ವತ ಉಳಿದಿಲ್ಲ. ನೀ ಕಲಿತಂತ ವಿದ್ಯೆ ಶರೀರಕ್ಕೊಂದು ಜೋರ ಜಡ್ಡು ಬಡಿತೆ ಅಂದ್ರೆ ಮೊದಲು ಹೋಗ್ಬಿಡ್ತೈತೆ ಎಲ್ಲ. ಏನು ನಿಂದ ಹೆಸರಂದ್ರೆ ಪಟ್ನ ಹೇಳಕ್ ಬರುದಿಲ್ಲ, ತಡವರಿಸ್ತಾನ. ನಾನು ನಾನು ಅಂತ ಮೆರೆದಾವ, ಏನು ನಿಂದ ಹೆಸರು ಅಂತ ಕೇಳಿದ್ರೆ ಹೇಳಕ್ ಬರವಲ್ರಿ ಹೆಸರು, ಎಲ್ಲ ಮರೆತು ಬಿಟ್ಟ. ನೀನು ಕಲಿತಂತ ವಿದ್ಯೆಗಳು ಮರೆತು ಹೋಗ್ತಾವು, ಗಳಿಸಿದಂತ ಧನ ಕನಕಾದಿಗಳು ಕರಿ ಹೋಗ್ತಾವು. ಅದಕ್ಕೆ ಸ್ವಲ್ಪ ಎಚ್ಚರ ಆಗಿ ಇದ್ರ ಮ್ಯಾಲಿನ ಮೋಹದಿಂದನ ದುಃಖಿಯಾಗಿ ನೀನು ಇದಕ್ಕಾಗಿ ಜೀವನ ಸಂಸಾಕತ್ತಿ. ಅದಕ್ಕೆ ಒಂದ್ ಸ್ವಲ್ಪ ಮಾರ್ಗ ಬದಲಿ ಮಾಡ್ಕೊಂಡು ನೀನ್ ಸುಖಿನ ಆಗಬೇಕಾಗಿತ್ತಂದ್ರ ನೀ ಎಲ್ಲಿದಿ ಹೆಂಗದಿ ಹಂಗ ಸುಖಿ ಆಗ ಸಾಧ್ಯ ಐತಿ. ಜಗತ್ತಿನಂದು ಯಾವ ಹುಲ್ಲು ಕಡ್ಡಿನೂ ನಿನಗೆ ಬೇಕಾಗಿಲ್ಲ ಸುಖಿ ಆಗಬೇಕಂದ್ರೆ. ಒಂದು ಹುಲ್ಲು ಕಡ್ಡಿ ಆಸರೆನೂ ನಿನಗೆ ಬೇಕಾಗಿಲ್ಲ. ಈ ಮಾರ್ಗ ಹಿಡಿದ್ರೆ ಜಗತ್ತಿನ ಯಾವ ವಿಷಯ ವಸ್ತುಗಳನ್ನು ಬೇಕಾಗಿಲ್ಲ. ನೀನು ಊದಿನ ಕಡ್ಡಿ ಬೇಕಾಗಿಲ್ಲ, ನನ್ನ ದೀಪ ಬೇಕಾಗಿಲ್ಲ, ನನ್ನ ಧೂಪ್ ಬೇಕಾಗಿಲ್ಲ, ಹೂವ ಪತ್ರಿ ಯಾವುದು ಬೇಕಾಗಿಲ್ಲ. ನಿನ್ನ ಗಂಟಿ ಭಜನಿ ಯಾವುದರ ಅವಶ್ಯಕತೆನೂ ಇಲ್ಲ. ನೀನು ಸುಖಿ ಆಗಬೇಕಾಗಿತ್ತಂದ್ರೆ ನೀನ್ ಒಳಗೆ ಏನ್ ಹಿಡ್ಕೊಂಡಿಯಲ್ಲ ಅದನ್ನ ಬಿಟ್ಕೊಂತ ಹೋಗು. ನಾನು ನಂದು ಅಂತ ಏನ್ ಹಿಡ್ಕೊಂಡು ಕೂತಿಯಲ್ಲ ಇದನ್ನ ಬಿಟ್ಕೊಂತ ಹೋಗು. ಮೊದಲ ಈ ಶರೀರ ಮೇಲಿನ ಅಭಿಮಾನ, ಇದು ನಾನು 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 ಅನ್ಕೊಂತ ಹೊಂಟೇವ. ಇದರ ಮೇಲೆ ಅಭಿಮಾನದಿಂದ ನಂದು ನಂದು ಅಂತ ಶುರು ಆಗ್ತೈತಿ. ಭೇದ ಭಾವ ಶುರು ಆಯಿತು. ಇದು ನಂದು, ಇದು ನಿಂದು, ನಾನು ದೊಡ್ಡವ, ನೀನು ದೊಡ್ಡವ, ನಾನು ಶ್ರೇಷ್ಠ, ನೀನು ಶ್ರೇಷ್ಠ, ಹಿಂಗೆ ಬಡದಾಟ ಶುರು ಆಯ್ತು. ಈ ಶರೀರ ದಶೆಯಿಂದ ಎಲ್ಲ ಶುರು ಆಗ್ಯಾವ. ಅದಕ್ಕೆ ಸತ್ಯವನ್ನು ತಿಳ್ಕೋ. ಸತ್ಯವನ್ನು ತಿಳ್ಕೋಬೇಕಂದ್ರ ಅಸತ್ಯದ ಮೇಲಿನ ಮೋಹವನ್ನು ಕಳ್ಕೋತ ಹೋಗ್ಬೇಕು. ಅಂತಃಕರಣದೊಳಗ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಾದಿಗಳು ಏನದಾವಲ್ಲ, ಇವನ್ನ ನಿಧಾನವಾಗಿ ಕಳ್ಕೋತ ಹೋಗುದು ಸುವಿಚಾರದಿಂದ. ವಿಚಾರದಿಂದ ಮಾತ್ರ ಸಾಧ್ಯ ಐತಿ, ಮತ್ತೊಂದು ಎದರಿಂದನೂ ಸಾಧ್ಯ ಇಲ್ಲ. ಮನುಷ್ಯತ್ವ, ಮೋಕ್ಷತ್ವ, ಮಹಾಪುರುಷರ ಆಶ್ರಯ ಇವು ಏಕತ್ರಯ ದುರ್ಲಭ ಅಂತ ಹೇಳ್ತಾರೆ. ಆದ್ರೆ ಮನುಷ್ಯತ್ವ ಬಂದಾಗ ಯಾವಾಗ ಬರ್ತೈತೆ ಮನುಷ್ಯತ್ವ ಅಂದ್ರೆ, ಈ ವಿಚಾರ ಮಾಡುವ ಸಾಮರ್ಥ್ಯವನ್ನು ನೀವು ಬಳಸ್ಕೊಂಡಾಗ ಮನುಷ್ಯತ್ವ ಬರ್ತದೆ. ಇಲ್ಲ ಅಂದ್ರೆ ಯಥಾ ಪ್ರಕಾರ ಜೀವನ, ಆಹಾರ ನಿದ್ರ ಭಯ ಮೈಥುನ ಇಷ್ಟಕ್ಕೆ ಸೀಮಿತ ಆಗಿಬಿಡ್ತದೆ. ಉಂಡೆ ತಿಂದೆ, ನಾಲ್ಕು ಮಕ್ಕಳು ನಡೆದೆ, ಒಂದು ಸಿರಿ ಸಂಪತ್ತು ಗಳಿಸಿದೆ, ಒಂದಿಷ್ಟು ಜಗತ್ತಿನಾಗ ಹೌದು ಅನಿಸ್ಕೊಂಡೆ, ಅಲ್ಲ ಅನಿಸ್ಕೊಂಡೆ, ಹೋದ. ಮತ್ತು ಅದಲ್ರಿ ಜೀವನ ಅಂದ್ರೆ ಅವನಿಗೆ ಇದ್ರ ಅವಶ್ಯಕತೆ ಇಲ್ಲ. ಒಂದು ಸಂಸಾರದೊಳಗೆ ಬಿದ್ದು ಉಳ್ಳಾಡೆ ಮತ್ತೊಂದು ದಿನ ಬರ್ತಿ. ಅಜ್ಜವ್ರು ಹಾಡ್ತಿದ್ರಂತ ಹಾಡ ಅನ್ನೋರು ಹೇಳ್ತಿರ್ತಾರೆ ಮೇಲೆ ಮೇಲೆ. ಹ್ಮ್ ಹಾಡ ಹಾಡ್ತಿರ್ತಿದ್ರಂತ ಅಜ್ಜವ್ರು.
ಅಳಬೇಡ ತಂಗಿ ಅಳಬೇಡ, ಅಳಬೇಡ ತಂಗಿ ಅಳಬೇಡ ಅಂತ ಹೇಳಿ.
ಹಾ ಅಲ್ರಿ, ಎಲ್ಲ ಸಂಧಿಗೆ ಬರ್ತಿ ಅಂತ ಹೇಳ್ತಿದ್ರಲ್ಲ, ಬಂದಿನ ಒಂದಿನ ನಮ್ಮ ದಾರಿ ಬಂದ ಬರ್ತಿ ಅಂತ ಹೇಳ್ತಾರೆ.
ಹಾ, ಬರ್ತಿ ಬಾ ನಮ್ಮ ಓಣಿಗೆ, ಸಿಗ್ತಿ ಬಾ ನಮ್ಮ ಸಂದ್ರಿಗೆ, ಗಾಂಜಿ ಮಿಂಚು ಕೋಣಿಗೆ ಅಂತಿದ್ರು.
ಹಾ ಬರ್ ಹಾ ಬರ್ತಿ ಬಾಣ ಮೋನಿಗೆ, ಸಿಗ್ತಿ ಬಾಣ ನಮ್ಮ ಸಂಧಿಗೆ.
ಸಿಗ್ತಿ ಬಾ.
ಎಲ್ಲಾ ಜಗತ್ತಿನೊಳಗೆ ನೀ ಹುಡುಕ್ಯಾಡಿ ಹುಡುಕ್ಯಾಡಿ ಸುತ್ತಾಯಿ ಕಡೆಗೆ ಬರಬೇಕು. ನೀ ಶ್ರೀಮಂತರ ಇರೋ, ಬಡವರ ಇರೋ, ಯಾವ್ದಾರ ಪದವಿ ಒಳಗ ಇರೋ, ಇವೆಲ್ಲ ಬ್ಯಾಸರ ಅನಸ್ತಾವ, ಸಾಕು ಅನಸ್ತಾವ. ಇದ್ರ ಒಳಗೆ ಏನೈತಿ ಅಂತ ಅನಸ್ತತಿ ಒಂದು ದಿನ ಜೀವನದೊಳಗೆ. ಒಂದು ದಿನ ಅಣಸೆ ಅನಸ್ತತಿ. ಈಗ ಅನಸ್ಲಿಕ್ಕಿಲ್ಲ, ಈಗ ಆಸೆ ತುಂಬಿರ್ತತಿ, ಅನಸ್ಲಿಕ್ಕಿಲ್ಲ. ಮುಂದೊಂದು ದಿನ ಅನಸ್ತತಿ, ಇದೇನಪ್ಪ ಸಂಸಾರ, ಇದೇನಪ್ಪ ಈ ಪದವಿ, ಇದ್ರೊಳಗೆ ಏನೈತಿ ಅಂತ ಅನಸ್ತತಿ. ಯಾವಾಗಿದು ಸಾಕು ಅನಸ್ತತಿ, ಅವಾಗಿದು ಅಧ್ಯಾತ್ಮ ಶುರುವಾಗಿದ್ದ. ಬೇಕಿದೆ ಅನ್ನೋವಾಗ ಇನ್ನ ಹೋಗಪ್ಪ ಅನ್ನೋದು. ಹುಡುಕ ಅದ್ರೊಳಗೆ ಹುಡುಕು, ಇನ್ನ ಎಷ್ಟು ದಿನ ಹುಡುಕ್ತಿ ಹುಡುಕು, ಹುಡುಕಿ ಹುಡುಕಿ ಸಾಕಾಗಿ ಒಂದು ದಿನ ಇಲ್ಲಿಗೆ ಬರ್ತಿ ಮತ್ತ ನೀನು. ಇಲ್ಲಿ ಬಂದಾಗ ಸಮಾಧಾನ, ಇದನ್ನ ತಿಳ್ಕೊ ನೀನು. ಹುಡುಕಾಕತ್ತಿ ಮನಸ್ಸು ಹರಿದಾಡಕ್ ಶುರು ಆಕತ್ತಿ. ಹರಿದಾಡಿ ಹರಿದಾಡಿ ಮತ್ತ ಎಲ್ಲಿ ಹೋಗತ್ತಿ? ಮತ್ತ ನಿದ್ದಿಗೆ ಹೋಗ್ಬೇಕಲ್ಲ. ಅಜ್ಞಾನದಿಂದ ನಿದ್ದಿಗೆ ಹೋದಿ, ನಿದ್ದೆ ಒಂದಿರ್ಲಿಲ್ಲ ಅಂದ್ರೆ ಎರಡು ದಿನ ನಿದ್ದೆ ಹತ್ತದ್ ಬಿಡ್ತದ್ರೆ ಹೆಂಗಾಕತ್ ನೋಡು.
ಅಜ್ಞಾನದಿಂದ ನಿದ್ದಿಗೆ ಹೋದಿ, ಪದವಿ ಪಟ್ಟಗಳನ್ನೆಲ್ಲ ಸರಿಸಿ ನಿದ್ದಿಗೆ ಹೊಕ್ಕಿ, ಇದ್ರ ಅದ್ರಾಗ ಸುಖ ಇತ್ತಂದ್ರ ಅದ್ರಾಗ ಇರ್ಬೇಕಾಗಿತ್ತು. ನಿನ್ನ ಸಿರಿ ಸಂಪತ್ತಿನೊಳಗ ಸುಖ ಇತ್ತಂದ್ರ ಅದನ್ನ ಇಟ್ಕೊಂಡು ಕುಂದಿರ್ಬೇಕಾಗಿತ್ತು. ಮತ್ತೆ ನಿದ್ದಿಗೆ ಯಾಕೆ ಹೋದಿ ಅಂದ್ರೆ ಇದು ಇವು ಒಂದು ದಿನ ಒಂದು ದಿನ ಸಾಕು ಅನಸ್ತಾವು. ಈಗ ಮರೆತು ನಿದ್ದಿಗೆ ಹೊಂಟಿ ಒಮ್ಮೆ ಅರತು ಇದನ್ನ ಬಿಡಬೇಕಾ ನೀ? ಎಷ್ಟು ಸರಳ ಐತಲ್ಲ. ಈಗ ಮರೆತು ನಿದ್ದಿಗೆ ಹೊಂಟಿ ನೀನು, ಅರತು ಒಮ್ಮೆ ಬಿಟ್ಟು ನಿದ್ದೆ ಮಾಡಿಬಿಡಲ್ಲ. ಅರತು ಇದ್ರೊಳಗೆ ಏನೈತಿ ಜಗತ್ತಿನ ಹಿಂಗ ಕಣ್ಣು ತೆಗೆದ ನಿದ್ದೆ ಮಾಡಿಬಿಡವನು. ಅದ ಜೀವನ ಮುಕ್ತಿ. ಇದ್ರೊಳಗೆ ಏನಂತ ತಿಳಿದ ಮೇಲೆ ಮನಸ್ಸು ಹರಿದಾಡೋದು ನಿಂತ ಬಿಡುತ್ತೆ ಅಂದ್ರೆ ಮುಗಿದು ಹೋಯ್ತು. ಈಗ ಎದಕ್ಕೆ ಅಡಿಗೆ ಅಡಿಗೆ ದುಃಖ ಎದಕ್ಕೆ ಆಗತ್ತಂದ್ರೆ ಇದ್ರೊಳಗೆ ಆಸೆ ಅಪೇಕ್ಷೆ ಇಟ್ಕೊಂಡು ಕುಂತೈತಿ. ನನಗೆ ಅದಾಗ್ಬೇಕು, ಇದಾಗ್ಬೇಕು, ಹಂಗಾಗ್ಬೇಕು, ಹಿಂಗಾಗ್ಬೇಕು, ಇವೆಲ್ಲ ಆಸೆ ಬಯಕೆಗಳಿಗೆ ಮಿತಿನೇ ಇಲ್ಲ. ಇವು ಮುಗಿಲಾರವ, ಇವು ಸುಖ ಸಿಗಲಾರದ ಅದರಲ್ಲಿ. ಅದಕ್ಕೆ ಅದರ ವಿಚಾರ ಮಾಡಿ ನೋಡಿ, ಏನೈತಿಲ್ಲ ಪಡೆದೇ ಇಷ್ಟು ದಿನ ಈ ಜೀವನ ಮಾಡಿ ಇದ್ರೊಳಗೆ ಎಷ್ಟು ಸುಖ ಸಿಕ್ಕೈತೆ ಅನ್ನೋದು ವಿಚಾರ ಮಾಡಿ ಲೆಕ್ಕ ಮಾಡಿ. ನೀವು ಸುಮ್ಮನೆ ಕೂತು ವಿಚಾರ ಮಾಡ ನಿನ್ನ ಜೀವನ. ಇನ್ನೊಬ್ಬರ ಜೀವನದ ಇನ್ನೊಬ್ಬರ ಪುರಾಣ ಬಿಟ್ಟು ಬಿಡ, ಆ ಪುರಾಣ ಈ ಪುರಾಣ ಎಲ್ಲ ಬಿಟ್ಟು ಬಿಡ, ನಿನ್ನ ಪುರಾಣ ತೆಗಿ. ಒಮ್ಮೆ ನಿನ್ನ ಜೀವನದ ವಿಚಾರ ಮಾಡಿ ನೋಡ್ಕೊ, ಇದ್ರೊಳಗೆ ಸುಖ ಎಲ್ಲೈತಿ, ಎಷ್ಟೈತಿ ಸುಖ, ನೀನು ಗಳಿಸಿದಂತ ಸಿರಿ ಸಂಪತ್ತಿನಿಂದ ಸುಖ ಎಷ್ಟು ಪಟ್ಟಿ ನೋಡ್ಕೋ, ಬಂಧು ಬಾಂಧವರು ಹೆಂಡತಿ ಗಂಡ ಮಕ್ಕಳು ಒಂದು ಎಷ್ಟು ಸುಖ ಸಿಕ್ತಿ ನೋಡ್ಕೋ, ನೀನು ಪಡೆದಂತ ಪದವಿ ಪಟ್ಟುಗಳಿಂದ ಸುಖ ಎಷ್ಟು ಸಿಕ್ತಿ ನೋಡ್ಕೋ. ಇವೆಲ್ಲ ಧನು ಆಗುವ, ಇದ್ರೊಳಗೆ ಎಲ್ಲಿಯೂ ಸುಖ ಅನ್ನೋದಿಲ್ಲ, ಇದು ಸತ್ಯ. ಮತ್ತೆ ಯಾರಿಗಾರ ಅದ್ರೊಳಗೆ ಸುಖ ಇದ್ರೆ ಹೇಳು, ಇದು ಸತ್ಯ. ಈ ಸತ್ಯವನ್ನು ತಿಳಿದ ಮೇಲೆ ಸುಖ ಎಲ್ಲೈತಿ ಅನ್ನೋ ಹುಡುಕ್ಬೇಕಾಗಿ. ನಿಜವಾದ ಸುಖ ಎಲ್ಲೈತಿ? ಎಲ್ಲೈತಿ ಅಂದ್ರೆ ಎಲ್ಲವನ್ನೂ ಬಿಟ್ಟು ಸುಮ್ಮನೆ ಇದ್ದಾರೆ. ಆ ಬಿಡಾಕ ಪ್ರಯತ್ನ ನಡೆದತಿ ಜೀವನದೊಳಗೆ. ಮನುಷ್ಯ ಶರೀರ ಬಂದಾಗ ಪ್ರಯತ್ನ ಹಿಡ್ಕೊಳಕಲ್ಲ, ಬಿಡಾಕ ಪ್ರಯತ್ನ ಮಾಡಬೇಕು. ಇದು ನಾನು ನಂದಂತ ಏನ್ ಹಿಡ್ಕೊಳತ್ತಲ್ಲ ಇಷ್ಟು ದಿನ, ಇದನ್ನ ಬಿಡಾಕ ಪ್ರಯತ್ನ ಮಾಡಿ ಮೇಲೆ ಹೆಂಗ ಬಿಡುದು ಅಂತ ಅನಿಸ್ತತಿ, ಕಠಿಣ ಅನ್ಸ್ತತಿ. ಹೆಂಗ ಬಿಡುದ್ರಿ? ದುಃಖ ಪಡ್ತಾನ, ವ್ಯಥೆ ಪಡ್ತಾನ, ಶರೀರ ಹೊಕ್ಕಿರ್ತತಿ, ಹೆಂಗ ಬಿಟ್ಟು ಹೋಗ್ಲಪ್ಪ ಏನಂತ ದುಃಖ ಪಡ್ತಾನ. ಆದ್ರೆ ಆವಾಗ ದುಃಖ ಪಟ್ರೆ ಏನು ಸಮಯ ಮೀರಿರ್ತತಿ, ಈಗ ದುಃಖ ಪಡು, ಹೆಂಗ ಬಿಡುದಪ್ಪ ಇದನ್ನ? ಈ ಸಂಸಾರ ಬಾಳ ಇಷ್ಟ ಹತ್ಕೊಂಡು ಕುಂತತಲ್ಲ, ಕುಂತ್ರದು ವಿಚಾರ ಇದರದ ವಿಚಾರ, ನಿಂತರು ಇದರದ ವಿಚಾರ, ನಿನ್ನ ಬಗ್ಗೆ ವಿಚಾರ ಒಂದು ದಿನಾನೂ ಮಾಡಿಲ್ಲ. ನೀನ್ ಯಾರದೇನೊಂದು ವಿಚಾರ ಮಾಡಿ ನೋಡು. ನೀನ ಈ ಶರೀರ ನಾನಂತ ಜೋತು ಬಿದ್ದಿದ್ದಕ್ಕೆ, ಶರೀರ ನಾನಂತ ಇದ್ರ ಜೋತು ಬಿದ್ದಿ, ಒಮ್ಮೆ ವಿಚಾರ ಮಾಡಿ ನೋಡು. ಈ ಶರೀರ ಒಂದು ಅವಸ್ಥೆಯೊಳಗೆ ತೋರಿದಂತದ್ದು, ಕನಸಿಗೆ ಹೋದ್ರೆ ಈ ಶರೀರ ಇಲ್ಲ, ಎಂಥ ಸೂಕ್ಷ್ಮ ಶರೀರ, ಇದಕ್ಕಿಂತ ಬಲಾಢ್ಯ ಶರೀರ. ಎಲ್ಲೋ ಜಿಗಿತೈತಿ, ಎಲ್ಲೋ ಹಾರ್ತತಿ, ಕಾಲಿಲ್ಲದವ ಕುಡಿತಾನ, ಕಣ್ಣಿಲ್ಲದವ ನೋಡ್ತಾನ, ಕನಸು ಎಷ್ಟು ಮಜಾ ಐತಲ್ಲ. ಈ ಶರೀರ ಅವಶ್ಯಕತೆನೇ ಇಲ್ಲ, ಎಂಥ ಆನಂದ ಐತಿ. ಮತ್ತೆ ಅಲ್ಲಿ ಎಲ್ಲ ಭೋಗಗಳನ್ನ ಮಾಡ್ತಾನ, ಜಡ ವಸ್ತುಗಳಿಲ್ಲ, ಎಲ್ಲ ಸೂಕ್ಷ್ಮನ ಸೂಕ್ಷ್ಮ, ಆದ್ರೂ ಆನಂದ ಐತಿ. ಅಲ್ಲಿ ಅಲ್ಲಿಯೂ ದುಃಖ ಆಕತಿ. ಎಲ್ಲಿ ಸುಖ ಅನಸ್ತತಿ ಅಲ್ಲಿ ದುಃಖನೂ ಬರ್ತತಿ. ಅಲ್ಲಿ ಹೆದರ್ತಾನ, ಅಲ್ಲಿ ನಡುಗ್ತಾನ, ಅಲ್ಲಿಯೂ ಸಾವಿನ ಭಯ ಕಾಡ್ತಾನ. ಕನಸಿನೊಳಗೂ ಸಾವಿನ ಭಯ. ಕನಸಿನೊಳಗೆ ಕಂಡಿದ್ದನ್ನ ಸುಳ್ಳಂತಿ, ಇದನ್ನ ನೋಡ್ತಿಯಲ್ಲ, ಇದನ್ನ ಎಷ್ಟು ಕರೆ ಐತಿ ಇದು, ಸುಳ್ಳೇ ಸುಳ್ಳು ಅಂತ ಹಾಡಿ ಹಾಡಿಲ್ಲ, ಎಲ್ಲ ಸುಳ್ಳು ಐತಿ. ಆದ್ರೆ ಇದ್ರೊಳಗಿದ್ದಾಗ ಸತ್ಯನ ಅನಸ್ತತಿ. ಹೆಂಗ ಗಾಡಿ ಒಳಗೆ ಕುಂತಾಗ ಜೋರ ಗಾಡಿ ಹೊಟ್ಟಿತಾರೆ, ಜಗತ್ತು ಓಡಾಕತ್ತ ಅನಸ್ತತಲ್ಲ, ಹಂಗೈತಿ ಜೀವನ ಇದು. ಇದ್ರೊಳಗ್ ಕುಂತಾನ, ಓಡ್ತಾನ ಓಡ್ತಾನ, ಅಲ್ಲಿ ಸುಖ ಐತಿ ಇಲ್ಲಿ ಸುಖ ಐತಿ ಅಂತೇಳಿ ಇದು ದನ ಒಂದು ಮೂಲಿಗೆ ಬಿದ್ದ ಕೂಡಲೇ ಮತ್ತೊಂದು ಶರೀರ ಹಿಡಿತಾನ. ಇದು ದನದ ಮೂಲಿಗೆ ಬೀಳ್ತತಿ, ಕನಸಿನಾಗ ಮತ್ತೊಂದು ಶರೀರ ಏರ್ತಾನ. ಅಲ್ಲಿ ಹುಡುಕ್ತಾನ, ಅಲ್ಲಿ ಐತನ ಇಲ್ಲಿ ಐತನ, ಅಲ್ಲಿ ಸಿಗುದಿಲ್ಲ. ಪೂರ್ಣ ಮರೆತು ಗಾಢ ನಿದ್ರೆ ಹೋಗ್ತಾನ, ಅಲ್ಲಿ ಆನಂದನ ಆನಂದ. ಮರೆತು ಇದ್ದಾಗ ಆನಂದ ಐತಿ, ಅರಿತು ಬಿಟ್ರೆ ಹೆಂಗಿರಬಾರ್ದು. ಕಣ್ಣು ತೆಗೆದಿದ್ದು ತೆಗೆದಂಗೆ ಇರಬೇಕು, ಜಗತ್ತಿನಾಗೆಲ್ಲ ಆಟ ನಡೆದಿರ್ಬೇಕು, ಯಾವ್ದ್ರೊಳಗೂ ಭಾಗಿಯಾಗಿರಬಾರ್ದು. ಎಲ್ಲ ನಡೆದಿರ್ಬೇಕು, ಸಂಸಾರ, ಬಾಳೆ, ಜೀವನ ಇದೆಲ್ಲ ನಡೆದಿರ್ಬೇಕು. ಇದ್ರೊಳಗೆ ಯಾವುದಕ್ಕೂ ಭಾಗಿಯಾಗಿರಬಾರ್ದು, ಯಾವುದನ್ನು ಹಚ್ಕೊಂಡಿರಬಾರ್ದು. ಒಳಗೆ ಯಾವ್ದು ಹಚ್ಕೊಂಡಂಗೆ ಏನು ಜೀವನ ಮಾಡೋದೈತಲ್ಲ, ಅದ ಮಸ್ತ್. ಹಚ್ಕೊಂಡು ಇದ್ರೊಳಗೆ ಸಿಕ್ಕೊಂಡು ಬಿಡ್ತಿ. ಇದರಿಂದ ದೂರ ನಿಂತು ನೋಡಕತ್ತಿ ಅಂದ್ರೆ ಎಷ್ಟು ಆರಾಮ ಐತಿ. ಈ ಶರೀರ ಹಚ್ಕೊಂಡು ಇಷ್ಟು ದುಃಖಕ್ಕೊಳಗಾಯ್ತು. ಈ ಶರೀರ ಬಿಟ್ಟು ನೋಡು ನೀವು, ಇದು ನಾನು ನಾನು ಅಂತ ಹಚ್ಕೊಂಡು ಕುಂತಿಯಲ್ಲ, ಇದು ನಾನಲ್ಲ, ಒಂದು ಸಾಧನ ಇದು. ಇದರ ಉಪಯೋಗ ಮಾಡ್ಕೋ ಅಷ್ಟ, ಇದು ನೀನಲ್ಲ. ಇದನ್ನ ನಡೆಸೋ ಒಬ್ಬ ಬೇರೆ ಅದನ್ನ, ಅವನು ಉಪಯೋಗ ಮಾಡ್ಕೋ. ನೀನ ನಡೆಸೋದಿಲ್ಲ, ಇದನ್ನ ನಡೆಸೋ ಒಬ್ಬ ಬೇರೆ ಅದನ್ನ. ಮನಸ್ಸು ಹೆಂಗ್ ಹೇಳ್ತದ ಹೆಂಗ್ ಕೇಳ್ತತಿ ಇದು. ಆ ಮನಸ್ಸನ್ನ ಹಿಡ್ಕೋ. ಮನಸ್ಸು ಹೆಂಗ್ ಹೇಳ್ತತಿ ಹೆಂಗ್ ಕೈ ಆಡ್ತತಿ, ಕಾಲ ಆಡ್ತತಿ. ಮನಸ್ಸನ್ನ ಹಿಡ್ಕೋ ಅದು. ಆ ಮನಸ್ಸನ್ನ ಹಿಡಿಯವ ವಿವೇಕ ಅಂತ. ಅವನ ಗೆಳೆತನ ಮಾಡ. ನೀ ಮನುಷ್ಯನ ಗೆಳೆತನ ಮಾಡಿ ಮನಸ್ಸು ಹೆಂಗ್ ಹೇಳ್ತದ ಹಂಗೆ ಹೇಳ್ಕೊಂತ ಹೊಂಟು ಬಿಟ್ಟಿ. ಆ ವಿವೇಕವನ್ನು ಬೆಳೆಸ್ಕೋ, ಅವನ ಗೆಳೆತನ ಮಾಡ, ಅವನ ಬೆಳೆಸು, ಅವನ ನಂಬು, ಅವನ ಆಧಾರ ಮ್ಯಾಗ ಈ ಜಗತ್ತನ್ನು ನೋಡಾಕ ಶುರು ಮಾಡು. ಅವಾಗ ಇದೆಲ್ಲ ಸುಳ್ಳು ಅನಿಸ್ತತಿ. ಅವಾಗ ಈ ಚಂಚಲ ವೃತ್ತಿ ಅಂತ ಮನಸ್ಸು ಹಿಂದೆ ಸರಿತತಿ. ಯಾಕಂದ್ರೆ ಅಲ್ಲಿ ಅಧಿಕಾರವಾಣಿ ಐತಿ. ನಮ್ಮಲ್ಲಿ ಆ ಅಧಿಕಾರ ಬೆಳೆದಿಲ್ಲ ಇನ್ನ.
ನಾವು ಮನಸ್ಸಿನೊಳಗೆ ಸಿಕ್ಕೇವು, ವ್ಯವಹಾರದೊಳಗೆ ಸಿಕ್ಕೇವು, ಸಂಸಾರದೊಳಗೆ ಸಿಕ್ಕೇವು, ಆ ವಿವೇಕಕ್ಕೆ ಅವಕಾಶನ ಇಲ್ಲ. ಆ ವಿವೇಕ ಎಲ್ಲಿ ಸಿಗ್ತೈತಿ, ಎಲ್ಲಿ ಐತಿ ಅಂದ್ರೆ ಅದು ನಿನ್ನೊಳಗ ಐತಿ. ಅದು ಜಾಗ್ರ ಆಗಬೇಕಾಗೈತಿ. ಅದು ಜಾಗ್ರ ಯಾವಾಗ ಆಕತಿ? ಸದಾ ಸಚ್ಚಿಂತನೆ ಮಾಡ್ಕೊಂತ ಹೋಗ. ಸಜ್ಜನರ ಸಂಘ ಅದಕ್ಕ ಬೇಕು. ಜಗತ್ತಿನಾಗ ಬಹಳ ಸಂಘಗಳ ನಡೀತಾವ. ನಾವು ನೋಡ್ತೇವೆ ಎಷ್ಟೋ ಮಠ ಮಾನ್ಯಗಳಲ್ಲಿ ಬಹಳ ಸಂಘಗಳದಾವ, ಬಾರ್ಸು ಅದಾವ, ಹಾಡು ಅದಾವ, ಮತ್ತೆ ಏನೇನೋ ಏನೇನೋ ಕಾರ್ಯಕ್ರಮಗಳು ಮಾಡ್ತಾರೆ. ಲಕ್ಷ ದೀಪೋತ್ಸವ ಅಂತ ಮಾಡ್ತಾರ, ಅದು ಮಾಡ್ತಾರೆ, ಇದು ಮಾಡ್ತಾರ. ಅವು ಯಾವ ಸಂಘಗಳು ವಿವೇಕ ಜಾಗ್ರ ಮಾಡುವಲ್ಲ ಅಲ್ಲ. ಅವು ಯಾವ ಸಂಘದಿಂದನೂ ನಿನ್ನ ವಿವೇಕ ಜಾಗ್ರ ಆಗೋದೇ ಇಲ್ಲ. ಹೊರಗೆ ದೀಪ ಬೆಳಗಿದ್ರೆ ಒಳಗಿನ ವಿವೇಕ ಜಾಗ್ರ ಆಕತ್ತೇನ್ರಿ? ಒಳಗ ಈ ಕತ್ತಲ ಬೆಳಕು, ಈ ಬೆಳಕಿನಿಂದ ಬೆಳಕು ಬೆಳಗುದಿಲ್ಲ. ಒಳಗ ಬೆಳಕು ಬೆಳಗಬೇಕಂದ್ರೆ ವಿವೇಕ ಜಾಗ್ರ ಆಗಬೇಕು. ನಾವು ಹೊರಗೆ ದೀಪ ಹಚ್ಚಿ ಒಳಗಿನ ಬೆಳಕು ಬೆಳಕಲಿಂತೇವ್ ನಾವು. ಯಾವಾಗ ಸಾಧ್ಯ ಐತೆ ಅದು? ಈ ಸತತ ಚಿಂತನೆ ಮಾಡ್ಕೊಂತ ಮಾಡ್ಕೊಂತ ಏನು ಬೇಡ, ಸದ್ಬೋಧ ಚಂದ್ರಿಕೆ, ಆತ್ಮಾನಂದ ಶ್ರುತಿ, ಇವು ಎರಡಕ್ಕಂತ ಹೋದ್ರೆ ಸಾಕು, ವಿವೇಕ ಜಾಗ್ರ ಆಗೇ ತೀರ್ತತಿ. ಸದ್ಭಾವದಿಂದ ಸದ್ಭಕ್ತಿಯಿಂದ ಅದನ್ನ ದಿನಾಲು ಬಿಟ್ಟೆ ಬಿಡಲ್ಲ, ಎರಡು ಹೊತ್ತು ಓದ್ಕೊಂತ ಅದನ್ನ ಅರ್ಥಾನುಸಂಧಾನ ಮಾಡ್ಕೊಂತ ಸುಮ್ಮನೆ ಜೀವನದೊಳಗೆ ಅಳವಡಿಸ್ಕೊಂತ ಹೋದ್ರೆ ಅಂದ್ರೆ ಅಂತಃಕರಣದಲ್ಲಿ ವಿವೇಕ ಜಾಗ್ರ ಆಗ ಶುರು ಆಗ್ತದೆ. ಯಾವ್ದು ಸತ್ಯ, ಯಾವ್ದು ಮಿಥ್ಯ, ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಕೊಡಬಾರದು ಅನ್ನುವಂಥ ವಿವೇಕ ಜಾಗೃತ. ಆ ವಿವೇಕದ ಬಲದಿಂದ ಇದನ್ನೆಲ್ಲವನ್ನೂ ಹೊಡೆದಾಕ ಸಾಧ್ಯತೆ. ಯಾವುದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳು ಏನದಾವಲ್ಲ, ಇವು ಅಜ್ಞಾನದ ಬಲದಿಂದ ಹುಟ್ಕೊಂಡವೆಲ್ಲ ಇವು. ಯಾವಾಗ ನಿನ್ನಲ್ಲಿ ವಿವೇಕ ಜಾಗೃತತಿ, ಅಜ್ಞಾನ ಕರಗಿ ಸುಜ್ಞಾನ ಬೆಳಗುತ್ತದೆ. ಅವಾಗ ಅಂತಃಕರಣದಲ್ಲಿದ್ದಂಥ ಕಾಮ ಕ್ರೋಧಾದಿಗಳ ನಾಶ ಆಗ್ತಾವ. ಈ ಕಾಮ ಕ್ರೋಧಾದಿಗಳ ಹುಟ್ಟಿಗೆ ಮೂಲ ಕಾರಣ ಅಜ್ಞಾನ. ಇದು ನಾನು ನನ್ನ ಅಂತ ಹಿಡ್ಕೊಂಡು ಕೂತಿದ್ದ, ಇದು ಯಾವುದೂ ಶಾಶ್ವತವಲ್ಲ. ಶರೀರ ಅಂದ್ರೆ ಬಾಡಿಗೆ ಮನೆ ಅಂತ ತಿಳ್ಕೊ. ಎಷ್ಟು ದಿನ ಐತಿ ಅಷ್ಟು ದಿನ ಉಪಯೋಗಿಸ್ಕೋ ಇದನ್ನ. ಇದ್ರ ಕೆಲಸ ಮುಗಿತ ಬಿಟ್ಟು ಹೋಗೋದು ಐತೆ ಐತಿ ಇದನ್ನ. ಹಂಗ ಎಷ್ಟು ದಿನ ಇದನ್ನ ಉಪಯೋಗಿಸ್ಕೊಂತಿ ಅಷ್ಟು ದಿನ ನೆರೆಹೊರೆ ಜೋಡಿ ಚಂದಾಗೈತಿ. ಒಂದು ದಿನ ಬಿಟ್ಟು ಹೋಗುದ ಯಾಕೆ ಕೆಡಿಸ್ಕೊಂತಿ? ಅದಕ್ಕೆ ಇದನ್ನ ಹೆಂಗ್ ಉಪಯೋಗ ಮಾಡ್ಕೊಂತಿ, ಇದನ್ನ ಸರಿಯಾಗಿ ಉಪಯೋಗ ಮಾಡ್ಕೊ. ಸುಮ್ಮನೆ ಹೆಂಗೆಂಗಾರ ಉಪಯೋಗ ಮಾಡ್ಕೊಂಡು ಇದನ್ನ ಹಾಳು ಬೇಡ. ಏನ ಸಿಕ್ಕೈತಿ ಈ ಶರೀರ, ಅತ್ಯಮೂಲ್ಯವಾದಂತ ಶ್ರೇಷ್ಠವಾದಂತ ಮನುಷ್ಯ ಶರೀರ ಸಿಕ್ಕೈತಿ. ಇದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಂಡು ಏನು ಮಾಡಿದ್ರೆ ಇದ್ರ ಶರೀರದೊಳಗೆ ಲಾಭ ಐತಿ ಅದನ್ನು ನೋಡ್ಕೊ. ಜಗತ್ತಿನ ಲಾಭಗಳನ್ನ ಯಾವನು ಹೊತ್ಕೊಂಡು ಹೋಗಕ್ ಬರೋದಿಲ್ಲ. ಜಗತ್ತಿನಾಗ ಲಾಭ ಮಾಡ್ಕೊಂಡು ಇಟ್ಕೊಂತಿಯಲ್ಲ, ನೀನು ಗಂಟು ಗಳಿಸಿ ಇಟ್ಕೊಂತಿಯಲ್ಲ, ಅದನ್ನ ಯಾವುದೂ ಹೊತ್ಕೊಂಡು ಹೋಗಕ್ ಬರೋದಿಲ್ಲ. ನೀವು ಹೊತ್ಕೊಂಡು ಹೋಗುವಂತ ಗಂಟನ್ನು ಒಂದು ಗಳಿಸ್ಕೋಬಹುದು ಈ ಜನ್ಮದಾಗ.
ಅದಕ್ಕೆ ಏನು ಮಾಡ್ಬೇಕು? ಮೊದಲನೇ ಮೆಟ್ಲು ಹೇಳ್ತಾರ, ದುರಿತ ಕರ್ಮವನ್ನು ಅಲ್ಲದಿರೂ ಪುಣ್ಯವನ್ನೇ ಮಾಡು. ಮನುಷ್ಯ ಶರೀರ ಬಂದ ಮೇಲೆ ಏನು ಮಾಡ್ಬೇಕಪ್ಪ? ಕೆಟ್ಟ ಕೆಲಸ ಬಿಟ್ಟು ಬಿಡ, ಮೊದಲು ಪುಣ್ಯದ ಕೆಲಸನ ಮಾಡು. ಮೊದಲನೇದಿದೆ. ಯಾಕಂದ್ರೆ ಕನಿಷ್ಠ ಪಕ್ಷ ಮತ್ತೊಂದು ಮನುಷ್ಯ ಶರೀರ ಆದ್ರೂ ಬಂದಿತ್ತು ನಿನ್ನ. ಹೀನ ಕೃತ್ಯಗಳನ್ನು ಮಾಡಿ ಪಶು ಪಕ್ಷಿ ಪ್ರಾಣಿಗಳಾಗಿ ಹುಟ್ಟ್ಯಾವಲ್ಲ, ನೋಡ್ತೀನಿ ನೀನು ಕಣ್ಣೆದುರಿಗೇನ. ಹಂಗ ಜೀವನ ಬರೋದು ಬೇಡ. ಮತ್ತೆ ಕನಿಷ್ಠ ಪಕ್ಷ ಮನುಷ್ಯ ಶರೀರ ಬರಲಿ, ಸಾಧು ಸಂತರ ಸತ್ಪುರುಷರ ಸಂಘ ಸಿಗಲಿ, ಸದ್ವಿಚಾರಗಳು ಬೆಳೆದ ಅಂತಃಕರಣದಲ್ಲಿದ್ದಂಥ ದೋಷಗಳ ನಾಶ ಆಗಿ ಮನಸ್ಸು ಶಾಂತ ಆಗಲಿ. ಮನಸ್ಸಿನ ಚಂಚಲ ವೃತ್ತಿ ನಾಶ ಆಗಬೇಕಂದ್ರೆ ಸದಾ ಸಚ್ಚಿಂತನೆಯಲ್ಲಿ ಮುಳುಗಿದಾಗ ಅಂತಃಕರಣದಲ್ಲಿದ್ದಂಥ ಈ ದೋಷಗಳ ನಾಶ ಆಗಿ ಮನಸ್ಸು ನಿಶ್ಚಲ ಆಕ್ಕೊಂತ ಬರ್ತದೆ. ಮನುಷ್ಯನ ಚಂಚಲತೆ ವೃತ್ತಿಯನ್ನು ಕಳ್ಕೊಳಕ್ ಇದ ಒಂದ ಮಾರ್ಗ, ನಾ ಅನ್ಯ ಪಂಥ. ಮತ್ತೊಂದು ಯಾವ್ದಾರ ಮಾರ್ಗದಿಂದ ಮಾಡ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ಅದು ಯಾರು ಮಾಡಿದ್ರು ಸುದಕ್ಕೆ ಒಂದು ದಿನ, ಎರಡು ದಿನ, ಒಂದು ಕ್ಷಣ, ಎರಡು ಕ್ಷಣ, ಅರ್ಧ ತಾಸು, ಒಂದು ತಾಸು, ಎರಡು ತಾಸು ಮನಸ್ಸನ್ನು ನಿಲ್ಲಿಸ್ಬೋದು. ಸಣ್ಣ ಹುಡುಗರಿಗೆ ಹಠ ಮಾಡಿದಾಗ ಒಂದು ವಸ್ತು ಕೊಟ್ಟು ಮತ್ತೊಂದು ಮೆರೆಸ್ತೇವಲ್ಲ, ಹಂಗ ಈ ಸಂಸಾರ ಬಾಳೆದಾಗ ಅಂದಾಗ ದುಃಖ ಮುಳುಗಿದಾಗ ಏನ್ ಮಾಡ್ತೇವೆ ನಾವು? ಏನೇನೋ ಒಂದೊಂದು ಮಾಡಿ ಮರಿತೇವೆ. ದೇವ್ರ ಪೂಜೆ ಅಂತ, ಆದಂತ, ಈದಂತ, ಆ ದೇವಸ್ಥಾನ ಅಂತ ಅಲ್ಲಿ ಇಲ್ಲಿ ಹೋಗಿ ಮರಿತೇವೆ. ಮತ್ತೆ ಬಂದ ಕೂಡಲೇ ಮತ್ತೆ ಅದು ಶುರು ಆಗೇ ಬಿಡ್ತದೆ. ಆದ್ರೆ ಶಾಶ್ವತ ಪರಿಹಾರ ಮಾತ್ರ ಇದೆ. ಅವನು ಮಾಡಬಾರ್ದಂತಲ್ಲ, ತಾತ್ಪೂರ್ತಿಕ ಆಗಿನ ಮಟ್ಟಿಗೆ ಅರ್ಥ. ಅವು ಗುರುನಾಮ ಸ್ಮರಣೆ ಮಾಡ್ಕೊಂತ ಕುಂದ್ರ ಸಂಸಾರದೊಳಗೆ ಬಹಳ ದುಃಖ ಆದಾಗ ಏನ ಮುಳುಗಿದಾಗ ಗುರುನಾಮ ಸ್ಮರಣೆ ಮಾಡ, ಭಾರ ಮಾಡ್ತದ ಅದಾಗಿನ ಮಟ್ಟಿಗೆ. ಆದ್ರೆ ಅದರಿಂದ ಶಾಶ್ವತ ಪರಿಹಾರ ಆಗೋಲ್ಲ. ನಿನ್ನಲ್ಲಿ ವಿವೇಕ ಜಾಗ್ರ ಆಗ್ಬೇಕು. ಇದು ಸತ್ಯಾಸತ್ಯತೆಯನ್ನು ತಿಳಿಬೇಕು, ಅದರ ಮೇಲಿನ ಮೋಹವನ್ನು ಬಿಡಬೇಕು. ಅವಾಗ ಮಾತ್ರ ಇದು ಸಾಧ್ಯ ಆಕತಿ. ಅದಕ್ಕೆ ಸತತ ಚಿಂತನೆ ಮಾಡ್ಕೊಂತ ಮಾಡ್ಕೊಂತ ಬಂದಾಗ ಈ ಅಂತಃಕರಣದಾಗ ಅದಾವಲ್ಲ ಇವು ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಾದಿಗಳೆಂಬ ವೈರಿಗಳು, ಇವನ್ನೆಲ್ಲವನ್ನೂ ಹೊಡೆದಾಕ ಸಾಧ್ಯ ಆಕತಿ. ವಿವೇಕವೆಂಬ ಖಡ್ಗದಿಂದ ಇವನ್ನೆಲ್ಲವೂ ಸಂಹರಿಸಿದಾಗ ಶಾಂತಿ ನೆಲೆಸ್ತದೆ. ಅದಕ್ಕೆ ವಿಜಯದಶಮಿ ಎಲ್ಲ ರಾಕ್ಷಸ ವೃತ್ತಿಗಳು, ಅಂತಃಕರಣದಲ್ಲಿದ್ದಂಥ ರಾಕ್ಷಸ ವೃತ್ತಿಗಳೆಲ್ಲ ನಾಶ ಆಗಿ ಸುಗುಣ ಸಂತತಿ ಅಂದ್ರೆ ಸತ್ಯ, ಅಹಿಂಸೆ, ಅಸಹ್ಯ, ಬ್ರಹ್ಮಚರ್ಯ, ಎಲ್ಲರಿಗೂ ನನ್ನವರನ್ನುವಂಥ ಭಾವ, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಭಾವ ಅಂತಃಕರಣದಲ್ಲಿ ಸಮಸ್ಥಿತಿ ಮೂಡಿದಾಗ ಆನಂದನ ಆನಂದ. ನಮ್ಮಲ್ಲಿ ಇವೆಲ್ಲ ವೈರಿಗಳು ಕುಂತಾವು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳೆಂಬ ದುರ್ಗುಣಗಳು ಕುಂತಾವು. ಸಮಾಧಾನ ಸ್ಥಿತಿ ಇವು ಅಂದ್ರೆ ಹೆಂಗ ಸಾಧ್ಯ ಐತಿ? ಅದಕ್ಕೆ ಇದ್ರ ಮೇಲೆ ವಿಜಯ ಸಾಧಿಸೋದಂದ್ರೆ ಬಹಳ ಕಠಿಣ ಐತಿ. ವಿಜಯದಶಮಿ ಹೊರಗೆ ಆಚರಣೆ ಮಾಡೋದು ಬಹಳ ಸರಳ, ಒಳಗೆ ಆಚರಣೆ ಮಾಡೋದು ಅಷ್ಟು ಸರಳ ಇಲ್ಲ. ಅದಕ್ಕೆ ವಿವೇಕವೆಂಬ ಖಡ್ಗನ ಬೇಕು. ಮತ್ತೊಂದು ಯಾವುದರಿಂದ ಹೋಗಕ್ ಸಾಧ್ಯನೇ ಇಲ್ಲ ಅವು.
ಸ್ವಚ್ಛ ಆಗಬೇಕಂದ್ರೆ ವಿವೇಕ ಖಡ್ಗದಿಂದನೂ ಮಾತ್ರ ಸ್ವಚ್ಛ ಆಗ್ತಾವ. ಇಲ್ಲ ಅಂದ್ರೆ ಮತ್ತೆ ನೀ ಬ್ಯಾರೆ ಏನು ಉಪಯೋಗ ಉಪಾಯದಿಂದ ಮಾಡಿದ್ರೆ ಮತ್ತೆ ಅದ್ರ ಹತ್ತು ಪಟ್ಟು ಬೆಳೆದು ನಿಲ್ತದೆ. ಅದಕ್ಕೆ ಯೋಗ, ಪೂಜೆ, ಯಜ್ಞ, ಹವನಾದಿಗಳು ಜ್ಞಾನ ಒಂದು ಆಗ್ಲಿಕ್ಕೆ ಕೋಟಿ ಒಂದು ಭಾಗಕ್ಕೂ ಸಮ ಆಗುದಿಲ್ಲ ಅಂತ ಹೇಳ್ತಾರೆ ನಿಜಗುಣರು ಒಂದ್ ಕಡೆ. ಇವು ಮಾಡ್ತೀವಿ, ಯೋಗ ಮಾಡಿದಾಗ ಮನಸ್ಸು ನಿಲ್ಲಿಸ್ಬೋದು. ಯಜ್ಞ, ಯಾಗಾದಿ, ಪೂಜೆ ಪುನಸ್ಕಾರಗಳಲ್ಲಿ ತನ್ಮಯನಾಗಿ ಮುಳುಗಿದಾಗ ಮನಸ್ಸು ಆ ಕ್ಷಣ ನಿಲ್ಲಬಹುದು. ಆದ್ರೆ ಮತ್ತ ಚಂಚಲದಕ್ಕೆ ಮಾತ್ರ ಶಾಶ್ವತವಾಗಿ ಪರಿಹಾರ ಆಗ್ಬೋದು. ಅದಕ್ಕೆ ಜೀವನ ಮುಕ್ತನಾಗಬೇಕಾಯ್ತಂದ್ರೆ ಜೀವನ ಮುಕ್ತಿ ಅಂದ್ರೆ ಏನಿಲ್ಲ, ಎಲ್ಲ ಆಸೆ ಬಯಕೆಗಳಿಂದ ಮುಕ್ತನಾಗುದು. ನಾವು ಜೀವನ ಮುಕ್ತಿ ಅಂದ್ಕೊಳ್ಳಿ ಸತ್ತ ಮೇಲೆ ಎಲ್ಲೇ ಸಿಗ್ತದಂತ ಸ್ವರ್ಗ ಅಂತ ತಿಳ್ಕೊಂಡು, ಸ್ವರ್ಗ ನರಕಗಳೆಲ್ಲ ಇಲ್ಲೇ ಅದಾವ, ಎಲ್ಲ ಇಲ್ಲೇ ಅನುಭವಿಸ್ತೀನಿ ನೀನು. ಸ್ವರ್ಗನೂ ಇಲ್ಲೇ ಐತಿ, ನರಕನೂ ಇಲ್ಲೇ ಐತಿ. ಮುಕ್ತನಾಗಬೇಕಾಗಿರೋದು ಮಾತ್ರ ನಿನ್ ಕೈಯೊಳಗೈತಿ. ಮುಕ್ತನಾಗೋದಂದ್ರೆ ಏನು? ಎಲ್ಲಾ ಬಯಕೆಗಳಿಂದ ಬಿಡುಗಡೆ ಆಗೋದು, ಆಸೆ ಬಯಕೆಗಳಿಂದ ಬಿಡುಗಡೆಯಾಗಿ ಶಾಶ್ವತವಾಗಿ ಆನಂದದಲ್ಲಿ ನೆಲೆಯಾಗೋದು. ಆಸೆಗಳ ಅಳದ ಮೇಲೆ ಜಗತ್ತಿನ ಹಂಗೆಯಲ್ಲಿ ನಾವು ಎಲ್ಲಿದ್ರು ಶಾಂತನ, ಎಲ್ಲಿದ್ರು ಸುಖನ ಸುಖಿನ, ಎಲ್ಲಿದ್ರು ಆನಂದನ ಆನಂದ. ಆಸೆ ಬಯಕೆಗಳ ಬಂಧನಕ್ಕೆ ಕಾರಣ ಆಗ್ಯಾವು. ಅವನು ಕಳ್ಕೊಂಡಂದ್ರೆ ನೀ ಮುಕ್ತನ. ಅದಕ್ಕೆ ವಿಜಯದಶಮಿಯನ್ನ ಆಚರಣೆ ಮಾಡೋದಂದ್ರೆ ಬಹಳ ಕಠಿಣ ಕೆಲಸ. ನಾವು ಮಾಡಿದಂಥ ಆಚರಣೆ ಬಹಳ ಸರಳ, ಇದನ್ನು ಮಾಡೋದು ಬಹಳ ಕಠಿಣ. ಇದನ್ನು ಸತತ ಚಿಂತನೆಯಿಂದ, ಸದೀಚ್ಛೆಯಿಂದ, ಅತ್ಯಂತ ಮುಖ್ಯವಾಗಿದ್ದು ಸದೀಚ್ಛೆ ಬೇಕಿಲ್ಲ, ಮೋಕ್ಷತ್ವ ಭಾವ ಬೇಕು. ಎಲ್ಲವನ್ನೂ ತಿರುಗಾಡಿ ಮತ್ತೆ ಇದ್ರೊಳಗೆ ಏನೈತೆ ಅಂತ ತಿಳಿದ ಮೇಲೆ ಯಾರ ಮತಿ ಸೂಕ್ಷ್ಮ ಆಗಿರ್ತತಿ ಅವ್ರಿಗೆ ಮಾತ್ರ ಇದು ತಿಳಿತತಿ. ಜಡಮತಿಗೆ ಜಗತ್ತಿನೊಳಗೆ ಹುಡುಕ್ತಾ ನಿನ್ನ ಏನ್ ಹೇಳ್ತಾರ ಬಿಡು, ಏನ್ ಕೇಳ್ತಾರ ಬಿಡು, ವೇದ ಉಪನಿಷತ್ತುಗಳು ಏನ್ ಹೇಳ್ತಾವು, ಋಷಿ ಮುನಿಗಳು ಏನ್ ಹೇಳ್ತಾವು, ನಾ ಇದ್ರಾಗ ಒಂದು ಗಜ ಸುಖ ನೋಡೇ ತೀರ್ತೇನಂತಾನ. ಪದವಿ ಪಟ್ಟಗಳನ್ನು ಹೊಂದಿ ಸುಖ ಹೊಂದ್ತಾನ, ಹೊಂದ ಹೊಂದೇ ತೀರ್ತೇನೆ. ಅವ್ರಿಗೆ ಸಿಕ್ಕಿರಕ್ಕಿಲ್ಲ ಹೇಳಿರ್ಬೇಕು ಅಂತ ನಾವು ಅನ್ಕೊಂತೇವೆ. ಋಷಿಮುನಿಗಳು ಹಂಗ ಹೇಳಿಲ್ಲ. ನಿನ್ನ ಅನುಭವವನ್ನು ನೋಡ್ಕೋ. ಋಷಿಮುನಿಗಳು ಹೇಳ್ಯಾರ, ವೇದ ಉಪನಿಷತ್ತುಗಳು ಹೇಳ್ಯಾವ, ಎಲ್ಲ ಬಿಟ್ಟು ಬಿಡು. ನಿನ್ನ ಜೀವನದ ಅನುಭವವನ್ನು ನೋಡ್ಕೋ. ನಿನ್ನ ಜೀವನದ ಅನುಭವವನ್ನು ನೋಡ್ಕೊಂಡು ಅದರ ಮೇಲೆ ನಿರ್ಧಾರ ಮಾಡಿ. ಬೇರೆ ಯಾರ ಮಾತನ್ನು ನಂಬುದು ಬೇಕಾಗಿಲ್ಲ. ನಿನ್ನ ಸ್ವ ಅನುಭವವನ್ನು ನೋಡ್ಕೋ. ಆ ಅನುಭವದ ಆಧಾರ ಮೇಲೆ ಆ ತಪ್ಪುಗಳು ಹೇಳಿದ ಸರಿನೋ ತಪ್ಪು ಅನ್ನುವಂತ ಒಂದು ಚಿಂತನೆಯನ್ನು ಮಾಡಿ ನಿರ್ಧಾರವನ್ನು ತಗೋ. ಅದು ಸರಿ ಆಗಿದ್ರೆ ಅದರ ಮಾರ್ಗ ಕಿಡಿ, ಇಲ್ಲಾಂದ್ರೆ ಬಿಟ್ಟು ಬಿಡು. ನೀ ಸರಿ ಏನ್ ಅನ್ಕೊಂಡ್ರೆ ಅದ್ರ ಹೊಡ್ಕೊಂತ ಹೋಗಂಗ ಒಂದಿಲ್ಲ ಒಂದು ದಿನ ಅದಕ್ಕೆ ಬರಬೇಕ ಮತ್ತೆ. ಅದಕ್ಕೆ ಈ ವಿಜಯದಶಮಿ ಆಚರಣೆ ಮಾಡೋದಂದ್ರೆ ಅಂತರಂಗದಲ್ಲಿದ್ದಂಥ ಈ ದೋಷಗಳನ್ನ ಸ್ವಚ್ಛ ಮಾಡೋದು. ಸ್ವಚ್ಛ ಮಾಡಿದಾಗ ಅಲ್ಲಿ ಆನಂದದ ಭಾವ, ಅದ ನಿನ್ನ ನಿಜ ಸ್ವರೂಪ. ನೀ ಹೆಂಗದೆ ಅಂದ್ರೆ ಸತ್ಯ ನಿತ್ಯ ಪರಿಪೂರ್ಣ ಆನಂದಮಯ.
ನಿನ್ನ ನಿಜ ಸ್ವರೂಪ ಹೆಂಗೈತೆ ಅಂದ್ರೆ ಆನಂದಮಯನ ಐತಿ. ಅಲ್ಲಿ ದುಃಖ ಇಲ್ಲ, ಅಲ್ಲಿ ಚಿಂತೆ ಇಲ್ಲ, ಅಲ್ಲಿ ಬಯಕೆ ಇಲ್ಲ. ಬಯಕೆ ಇದ್ದಾಗ ಚಿಂತೆ ಶುರು ಆಕತಿ, ಚಿಂತೆ ಶುರು ಆತ ದುಃಖ ಬರ್ತೈತಿ. ಬಯಕೆಗಳಿಲ್ಲದ ಅವಾಗ ಚಿಂತೆನೂ ಇಲ್ಲ, ದುಃಖನೂ ಇಲ್ಲ, ಭಯನೂ ಇಲ್ಲ. ಅದಕ್ಕೆ ಯಾರು ಆ ಆತ್ಮನಿಷ್ಠನಾಗಿ ಆತ್ಮನ ತಾನಂತ ತಿಳಿದ ದೇಹ ಭಾವದಲ್ಲಿ ಅಳದು ಉಳಿದಿರ್ತಾರ, ಅವನಿಗೆ ಜಗತ್ತಿನ ಹಂಗಿರೋದಿಲ್ಲ, ಅವನಿಗೆ ಯಾವ್ದು ಚಿಂತೆ ಇರೋದಿಲ್ಲ, ಅವನಿಗೆ ದುಃಖ ಇರೋದಿಲ್ಲ. ಅಂಥ ಸತ್ಪುರುಷನ ಸಾನ್ನಿಧ್ಯದೊಳಗೆ ನಾವಿದ್ರೆ, ಅಂಥ ಸಂಘದೊಳಗೆ ನಾವಿದ್ರೆ, ಅಂಥ ಚಿ ಅವ್ರು ಹೇಳಿದಂಥ ಚಿಂತನೆಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಇಂದಲ್ಲ ನಾಳೆ ಆ ಸ್ಥಿತಿಯನ್ನು ಮುಟ್ಟಕ್ಕೆ ಸಾಧ್ಯ ಐತಿ. ಇದನ್ನು ಸತತ ಪ್ರಯತ್ನದಿಂದ ನಾವು ಒಂದು ದಿನ ವಿಜಯದಶಮಿಯನ್ನು ಆಚರಣೆ ಮಾಡಕ್ ಹೋಗ್ಬೇಕು. ಆರು ಮೂರು ಇವನ್ನೆಲ್ಲವನ್ನು ಅಳದು ಹತ್ತನೇ ದಿನಕ್ಕೆ ಹೋಗಕ್ಕೆ ಸಾಧ್ಯ ಐತಿ. ಅದಕ್ಕೆ ಅಂಥ ಒಂದು ಸ್ಥಿತಿಯನ್ನು ನಾವು ನೀವು ಈ ಜನ್ಮದಲ್ಲಿ ಪಡೀನ ತಿಳ್ಕೊಂಡು ಹೇಳಿ ನನ್ನ ಇವತ್ತಿನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.